ಕಾಪಿ ಬೆಳೆಗಾರರು ಕಾಪಿ ಬೆಳೆಗಾರರು ಅಂತ ಕಾಪಿ ಬೆಳೆಗಾರನೇ ನೋಡ್ಕೊ ಹೋಗ್ತಿರಲ್ಲ, ನಾವೇನ್ ರೈತರಲ್ವಾ? ನಾವು ಇಲ್ಲಿ ರಾಗಿ ಜೋಳ ಭತ್ತ ಎಲ್ಲ ಹಾಕ್ಯಂಡ್ ಈ ತರ ಮಾಡುವಾದ್ರೆ ವರ್ಷ ಎಲ್ಲ ಬೆಳ್ಕಂಡು ನಾವು ಏನ್ ಮಾಡ್ಕೋ, ಏನ್ ತಿನ್ಬೇಕು, ಏನ್ ಮಾಡ್ಕೋಬೇಕು?
ಕಾಫಿ ಬೆಳೆಗಾರರಿಗೆ ಡ್ರಿಪ್ ಇರಿಗೇಷನ್ ಇಂದ ಇದು ಕೃಷಿ ಇಲಾಖೆ ತನಕನೂ ಇದು ಕೊಡ್ತೀರಾ. ನಮಗ್ ಏನ್ ಕೊಡ್ತೀರಾ ಇಲ್ಲಿ ಜೋಳಕ್ಕೆ? ಏನು ಕೊಡಲ್ಲ. ನಾವು ಸತ್ತು ಸುಣ್ಣ ಆಗ್ಬೇಕು. ಈಗ ಜೋಳ ಹಾಕೋದ್ರಿಂದ ಹಿಡಿದು ಮುರಿಯೋ ತನಕ ಸತ್ತು ಸುಣ್ಣ ಆಗ್ಬೇಕು ಹೊಲದಲ್ಲಿ.
ಒಂದ್ ಎಕರೆ 30ರಿಂದ 40,000 45,000 ರೂಪಾಯಿ ಖರ್ಚು ಬರುತ್ತೆ. ಯಾರು ಕೊಡಾರ ಇವಾಗ? ಏನ್ ನಾವು ಸಾಯ್ಬೇಕು ಅಂತ ಇದೆಯಾ, ಇಲ್ಲ ಬದುಕ್ಬೇಕು ಅಂತ ಇದ್ರೆ, ಇಲ್ಲ ನಮಗೆ ಇಸ ತಂದು ಕೊಟ್ಬಿಡಿ, ಇಲ್ಲ ಅಂದ್ರೆ
ಮಾತಾಡಿರ್ ತುಣುದ್ರೆ 15 ಲಕ್ಷ ಕೊಡ್ತೀನಿ ಅಂತೀರ. 2 ವರ್ಷ ನಮಗೆ ಬಿಡಿ, ನಿಮಗೆ 20 ಲಕ್ಷ ನಾವೇ ಕೊಡ್ತೀವಿ. ಇಲ್ಲ ಅಂದ್ರೆ ತಂದು ಕರೆಕ್ಟಾಗಿ ಓಡಿಸಿದ್ರೆ ಓಡಿಸಿ, ಈ ತರ ಎಲ್ಲ ಮಾಡ್ಬೇಡಿ.
ಅದೇನ್ ಮಾಡ್ಬೇಕು ನಾವು ಮಾಡ್ಕೊತೀವಿ.
ಬನ್ನಿ ಇಲ್ಲಿ ನೋಡಿ, ಏನ್ ಚಿಗುರು ಬರೋದ ಮತ್ತೆ ಬೆಳೆ ಇಲ್ಲಿ.
ಈಗ ಶಾಸಕರೇ ಇಲ್ಲಿ ನೋಡಿ, ಶಾಸಕರೇ ನಾನು ಹೇಳ್ತಾ ಇದೀನಿ ಕೇಳಿ. ಇಲ್ಲ ನೀವು ವಿಷ ತಂದು ಕೊಡಿ, ಇಲ್ಲ ಅಂದ್ರೆ ರಾಜೀನಾಮೆ ಕೊಡಿ, ಎರಡರಲ್ಲೊಂದ್ ಮಾಡಿ,
ಇಲ್ಲ ಆನೆ ಓಡಿಸಿ, ನೀವು ರಾಜೀನಾಮೆ ಕೊಡಲ್ಲ ಅಂದ್ರೆ ಆನೆ ಓಡಿಸಿ.
ಮೂರಲ್ಲೊಂದ್ ಮಾಡ್ಬಿಡಿ. ನಿಮ್ಗೇನು ಆಗ್ತಾ ಇಲ್ವಾ? ಸುಮ್ಮನೆ ಅಲ್ಲಿ ಕುತ್ಕೊಬಿಡಿ ಆಯ್ತಾ ದೇವ್ರಂಗೆ.
ಇಲ್ಲ ಅಂದ್ರೆ ಅವ್ರೇನ್ ಜವಾಬ್ದಾರಿ ತಗೊಂತಿಲ್ಲ ಅಂತ ಬರ್ದಿಟ್ಬಿಟ್ಟು ನಾವೇನಾರು ತಗೊಬಿಡ್ತೀವಿ ಅತ್ಲಾಗೆ.
ಹಾ,
ಬೇಲೂರಲ್ಲಿ ಚೆನ್ನಕೇಶವ ಸ್ವಾಮಿ ಕೂತಿತ್ತಲ್ಲ, ಹಂಗ್ ಕೂತ್ಕೊಬಿಡಿ ಆರಾಮಾಗಿ. ನೀವು ಮಾಡ್ತಾರದ್ ಅದೇ ನಮಗ್ ಗೊತ್ತು. ಇಲ್ಲಿ ಬಂದ್ ರೈತರ ಬಗ್ಗೆ ಏನು ಮಾತಾಡ್ತಿಲ್ಲ ನೀವು ಶಾಸಕರಾಗಿ. ಕೂತ್ಕೊಬಿಡಿ ಆರಾಮಾಗಿ. ನಿಮ್ ಕೈಲಿ ಏನಾಗ್ಲಿಲ್ಲ ಅಂದ್ರೆ ಸುಮ್ನೆ ರಾಜೀನಾಮೆ ಕೊಟ್ಟು ಹೋಗ್ಬಿಡಿ.
ಮಾತಾಡ್ರೆ ಆನ್ ತುಣದ್ರೆ 15 ಲಕ್ಷ. ಒಬ್ಬ ಮನುಷ್ಯ ಬದುಕಿದ್ದು ಬೆಳೆದ್ರೆ 15 ಲಕ್ಷ ದುಡಿಯೋದಲ್ಲಿ ಎಷ್ಟು ಇರುತ್ತೆ?
ಹಾ,
ಮಾತಾಡ್ರೆ 15 ಲಕ್ಷ ಪರಿಹಾರ ಕೊಡ್ತೀವಿ ಅಂತಾರೆ. ನಿಮ್ 15 ಲಕ್ಷ ಇಸ್ಕೊಳಕ್ ನಾವ್ ಇಷ್ಟೆಲ್ಲ ಗೋಳಾಡ್ಬೇಕಾ?
ನಂದೇ ಹೋಯ್ತಾಯ್ತು ವರ್ಷ ವರ್ಷ 2-3 ಲಕ್ಷ 2-3 ಲಕ್ಷ ಹಂಗೆ ಜೋಳ ಹಾಕಿ ಹಾಕಿ ಹಾಕಿ.
ಈಗ 3 ವರ್ಷದಿಂದ ಎಷ್ಟು ಲಾಸ ಇರ್ಬೋದು? ಈಗ 2ನೇ ವರ್ಷದಲ್ಲಿ 4 ಎಕರೆ ಜೋಳ ಇವಂದೆಯ.
ಇಲ್ಲ ಅಂದ್ರೆ
ಈಗ ಹೋಗಿ ಅಡಿಕೆ ನೋಡಕ್ಕೆ ಅಡಿಕೆನೂ ಮುರಿದಾಕಿದಾವೆ.
ಗಡಿ ಪಾರ್ ಮಾಡ್ಬಿಡಿ ಅತ್ತಾಗೆ. ಏನ್ ಬೆಳೆ ಮಾಡೋದು ನಾವು ರೈತರಲ್ಲಿ?
ಎಷ್ಟು ಎಕರೆ ಜೋಳ ಹಾಕಿದ್ರಿ?
ಸರ್, ನಾವು ಇಲ್ಲಿ 10 ಎಕರೆ ಜೋಳ ಹಾಕಿದೀವಿ ಸರ್.
ಕರೆಕ್ಟ್ ಒಂದೇ ಪ್ಲಾಟ್ ಕಣ, 10 ಎಕರೆ ಜೋಳ
10
ಒಂದೇ ಪ್ಲಾಟ್
ಇದು.
ಎಕರೆಯಲ್ಲಿ 6 ಎಕರೆ ಮುಗಿಸಿ ಆಯ್ತು, 2
10 ಎಕರೆ
6 ಎಕರೆ ಮುಗ್ತಾ ಐತೆ.
ದಿವಸ 3 ದಿವಸಕ್ಕೆ.
ಇವತ್ತು ನಾಳೆ ಬಂದ್ರೆ 4 ಎಕರೆ ಖಾಲಿ.
ಇನ್ 4 ಎಕರೆ ಇದೆ. ಇದೇ ತರ ಆಗಿರೋದೆಲ್ಲ ಫುಲ್ಲು ನಲ್ಸಮ್ಮ ಮಾಡಿದಾವೆ
ನೆಲ ಸಮ ಮಾಡಾಕಿದಾವೆ.
ನೋಡಿ. ಕಣ್ಣಿದ್ರೆ ನೋಡಿ,
8 ಗಂಟೆಗೆ ಬರ್ತಾರೆ, ಆನ್ ಬರ್ತಿದಾವೆ, ದಾಟ್ಬೇಡಿ ರೋಡಲ್ಲೆಲ್ಲ ಅದೇ ಕೇಳಿ ಅಂದ್ರು.
ರೋಡಲ್ಲಿ ಹೋಗ್ತಾರೆ, ಒಳಗೆ ಮಂಕೇಳಿ ಬೆಚ್ಚಗೆ ಅಂತ ಹೇಳಿ ಹೋಗ್ತಾರೆ.
ನಾವೇನ್ ಮಾಡೋದು ಇಲ್ಲಿ?
ಇಲ್ಲಿ ಬಂಡವಾಳ ಹಾಕೊಂಡು ನಮಗೆ ರಾತ್ರಿ ಎಲ್ಲ ನಿದ್ದೆ ಬರಕ್ಲ, ಸಾಯ್ಬೇಕಾ ಬದುಕ್ಬೇಕಾ ಅನ್ನೋದು ಗೊತ್ತಾಗ್ತಾ ಇಲ್ಲ.
ನಾವು ಪ್ರಾಣ ಹಂಗ್ ಬಿಟ್ಬಿಟ್ಟು ಇವೆಲ್ಲ ಕಟ್ಟಕ್ ಬರೋದು, ಇದನ್ನಾರ ಕಟ್ಟೋದು ಬರ್ದಲ್ಲ ಇರ್ಲಪ್ಪ ದೇವ್ರೇ ಅಂತ. ಈಗ ನೋಡಿ, ಇವನು ಮೂರ್ಖ ಇದಾವೆ ಬಂದು ಹಿಂಗ್ ಮಾಡ್ಬಿಟ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು ರೈತರು? ವಿಷನೇ ಕುಡಿಬೇಕು ಬಿಡಿ. ಯಾವ್ದಾಕ್ರೆ ನೀವೇನು ಯೋಚನೆ ಮಾಡ್ಬಿಡಿ, ನಮಗೆ ಒಂದ್ ಬಾಟ್ಲು ವಿಷ ತಂದು ಕೊಟ್ಬಿಡಿ. ಇಲ್ಲ ನೀವು ತಂದ್ಕೊಡಕ್ಕಲ್ಲ ಅಂತ ಹೇಳ್ಬಿಡಿ, ನಾವೇ ಬೇಕಾ ತಗೊಬಿಡ್ತೀವಿ.